Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸ ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅವರ ಮಕ್ಕಳನ್ನು ಅವರು ಅದೇ ಮಾರ್ಗದಲ್ಲಿ ನಡೆಸಿ, ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಅದಕ್ಕೆ ಬೇಕಾದ ಶಾಂತಿ, ಸಮಾಧಾನ, ವಿಶೇಷವಾದ ಜ್ಞಾನವನ್ನು ಕೂಡ ಅವರಿಗೆ ಕೊಟ್ಟು ಅನುಗ್ರಹಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ದೇವರ ಆಶೀರ್ವಾದಕ್ಕಾಗಿ ಹತ್ತನೇ ಆಜ್ಞೆ ಭಾಗ ಒಂದು, ಪರರ ವಸ್ತುಗಳಿಗಾಗಿ ಆಶೆ ಪಡಬಾರದು. ದೇವರ ಆಶೀರ್ವಾದಕ್ಕಾಗಿ ಹತ್ತನೇ ಆಜ್ಞೆ ಭಾಗ ಒಂದು, ಪರರ ವಸ್ತುಗಳಿಗಾಗಿ ಆಸೆ ಪಡಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿನೇಳನೇ ವಚನ. ಮತ್ತೊಬ್ಬನ ಮನೆಯನ್ನು ಆಶಿಸಬಾರದು, ಮತ್ತೊಬ್ಬನ ಹೆಂಡತಿ, ಗಂಡಾಳು, ಹೆಣ್ಣಾಳು, ಎತ್ತು, ಕತ್ತೆ ಮುಂತಾದ ಯಾವುದನ್ನು ಕೂಡ ಆಶಿಸಬಾರದು. ಮತ್ತೊಬ್ಬನ ಮನೆಯನ್ನು ತಿಳುವಾಗ ಇವತ್ತೊಬ್ಬರಿಗೆ ಕಷ್ಟ, ಸಂಕಟ, ದುಃಖಗಳು ನಾನಾ ಥರದಲ್ಲಿ ಬರ್ತಾರೆ. ಒಬ್ಬ ಬಡವರು ಇದ್ದಾರೆ, ಸಾಮಾನ್ಯ ಮನುಷ್ಯನೇ ಇರ್ಬೋದು, ಅವ್ರ ಹತ್ರ ದುಡ್ಡಿರೋದಿಲ್ಲ. ಆಗ ದುಡ್ಡಿರೋರ ಹತ್ರ ಹೋಗಿ ಅವ್ರು ಏನ್ ಮಾಡ್ತಾರಪ್ಪ, ನನಗಿಷ್ಟು ಸಾಲ ಕೊಟ್ರಪ್ಪ, ನನಗಿಂತ ಕಷ್ಟ ಬಂದು ಒದಗಿ ಹೋಗಿದೆ ಅಂತ ಕೇಳಿದಾಗ ಅವ್ರು ಏನ್ ಮಾಡ್ತಾರೆ, ಸಾಲವನ್ನ ಕೊಡ್ತಾರೆ. ನೋಡಪ್ಪ, ಅದಕ್ಕೆ ಇಷ್ಟು ಪರ್ಸೆಂಟ್ ಬಡ್ಡಿ ಅಂತ ಹೇಳ್ತಾರೆ, ಬರ್ಸಿಕೊಳ್ತಾರೆ. ಇವತ್ತಕ್ಕೊಂದು ಆಸ್ತಿ ಇರ್ಬೋದು, ಹಾಗೆ ಏನ್ ಮಾಡ್ತಾರೆ, ಆಮೇಲೆ ತಗೊಳ್ತಾ ಅವ್ರ ಕಷ್ಟಕ್ಕಾಗಿ ಅವ್ನು ತಕೊಳ್ತಾನೆ. ಆಮೇಲೆ ಬಡ್ಡಿಗೆ ಬಡ್ಡಿ, ಬಡ್ಡಿಗೆ ಬಡ್ಡಿ, ಬಡ್ಡಿಗೆ ಬಡ್ಡಿ ಏರಿಸಿ ಈ ಕಡೆಗೆ ಏನ್ ಮಾಡ್ತಾರೆ, ನೀನು ಬಡ್ಡಿ ಕೊಡು, ಬಡ್ಡಿ ಕೊಡು, ಬಡ್ಡಿ ಕೊಡು ಅಂತೇಳಿ ಅದರ ಬಹಳಷ್ಟು ಪಟ್ಟು ಬಡ್ಡಿಯನ್ನು ಹೆಚ್ಚಿಸ್ತಾರೆ. ಅವರಿಗೆ ಬಿಡಿಸಿಕೊಳ್ಳಕ ಆಗುವುದಿಲ್ಲ. ಕಾರಣ ಯಾಕಪ್ಪ ಅಂದ್ರೆ, ಇವರ ಆಸ್ತಿ ಆಗ್ಲಿ, ಒಂದು ಮನೆ ಆಗ್ಲಿ, ಒಂದು ವಾಹನ ಆಗ್ಲಿ, ಯಾವುದೇ ಆದ್ರೂ ಕೂಡ ಈ ರೀತಿಯನ್ನ ಮಾಡಿ ಅದನ್ನು ವಶಪಡಿಸಿಕೊಳ್ಳುವುದೇ ಇವರ ಆಸೆಯಾಗಿದೆ. ಹಾಗೆ ಅವರ ಕಷ್ಟಗಳಿಗಾಗಿ ತಾನೇ ಅವರು ಬಂದು ಕೇಳೋದು. ಆಗ ಅವರಿಗೆ ಯಾಕೆ ತಕೊಂಡ ದುಡ್ಡು ಕೊಡಕ್ಕೆ ಅವರಿಗೆ ಕಷ್ಟವಾಗ್ತಾ ಇದೆ. ಕೂಲಿ ನಾಲಿ ಪಾಳಿ ಮಾಡಿ ಅವ್ರಿಗೂ ತೀರಿಸ್ಬೇಕಾಗ್ತದೆ ಬಹಳ ಕಷ್ಟದಿಂದ. ಅದ್ರ ಮಧ್ಯದಲ್ಲಿ ಇನ್ನು ಬಡ್ಡಿ ಅಂದ್ರೆ ಏನು, ಬಹಳ ಕಷ್ಟ, ಕಣ್ಣೀರು, ದುಃಖ. ಇದು ಕೂಡ ಒಂದು ಕೊಲೆಗೆ ಸಮಾನವಾಗಿದೆ. ಇನ್ನೊಬ್ಬರನ್ನು ಕೂಡ ಸರ್ವನಾಶ ಮಾಡುವುದು ಆಗಿದೆ. ಇದಕ್ಕಾಗಿ ಯಾವಾಗಲೂ ಉಪಯೋಗಿಸಬಾರದು, ಆ ರೀತಿ ಮಾಡಬಾರದು. ಸಾಲ ಕೊಟ್ಟಬೇಕು, ಕೊಡಬೇಕು, ಅದನ್ನು ಹಾಗೆ ತಗೊಳ್ಬೇಕು. ತಕೊಂಡವರು ಹೇಗೆ ತಕೊಂಡ್ರೋ ಅದನ್ನು ಕೊಡಬೇಕು. ವಾಪಸ್ ಅಕಸ್ಮಾತ್ ಹೇಳಿದ ಸಮಯಕ್ಕೆ ಕೊಡಕ್ಕಾಗದಿದ್ದರೆ ಸ್ವಲ್ಪ ಹಿಂದೆ ಮುಂದೆ ಮತ್ತೆ ಮಾತಾಡಿ ಸಮಾಧಾನ ಮಾಡಿಕೊಂಡು ಆ ರೀತಿ ಕೊಡಬೇಕು. ಇದು ತಕೊಂಡವರಿಗೂ ಕೊಡೋವರಿಗೂ ಒಳ್ಳೇದು. ಒಂದು ವೇಳೆ ಬಡ್ಡಿಗೆ ಬಡ್ಡಿ ಏರಿಸಿ ಈ ರೀತಿ ಮಾಡಿದ್ರೆ ಅವರ ಕಣ್ಣೀರು, ದುಃಖ ಏನಾಗ್ತದೆ, ಅದು ದೇವರು ನೋಡೋನಾಗಿದ್ದಾನೆ. ಇದು ಕೂಡ ದೇವರ ಮಾತೇ ಆಗಿದೆ.
ಅದು ಒಂದು ವೇಳೆ ಹಾಗೆ ಬಡ್ಡಿಗೆ ಬಡ್ಡಿ ಇವತ್ತು ಆಸ್ತಿ ಮೇಲೆ ಇರ್ಬೋದು, ಮನೆ ಮೇಲೆ ಇರ್ಬೋದು, ವಾಹನದ ಮೇಲೆ ಇರ್ಬೋದು, ನಾನಾ ರೀತಿಯಲ್ಲಿ ಹೀಗೆ ಬಡ್ಡಿಗೆ ಬಡ್ಡಿ ಏರಿಸಿ ವಶಪಡಿಸಿಕೊಂಡ್ರೆ ಒಂದ್ಸಲ ಅವರನ್ನ ಬಹಳ ಮೇಲ್ಮಟ್ಟಕ್ಕೆ ತಗೊಂಡು ಹೋಗ್ಬೋದು. ಬಹಳ ಆಸ್ತಿ ಪಾಸ್ತಿ, ಮನೆ, ಬೆಳ್ಳಿ, ಬಂಗಾರ ಅವರು ಬಾಳ್ಬೋದು, ಆರ ಆಡಂಬರ ಜೀವನ ನಡೆಸ್ಬೋದು. ಆದ್ರೆ ಕೊನೆಯವರೆಗೆ ಹೆತ್ತ ತಂದೆಯ ದೋಷಫಲ ಮೂರ್ನಾಲ್ಕು ಮಕ್ಕಳ ತಲೆಮಾರಿಗೆ ಅಂತೇಳಿ ಇಬ್ರು ಇನ್ನೊಬ್ಬರ ಅನ್ಯಾಯ ಋಣವನ್ನ ಯಾವ ರೀತಿ ತಿಂದಿರೋ ಅದರಷ್ಟು ಇರುವುದು ಕೂಡ ಎಲ್ಲವೂ ತೊಳೆದು ಹೋಗುವ ಪರಿಸ್ಥಿತಿ ಬರ್ತದೆ. ಇದು ತಂದೆಂದ್ರು ಹಾಗೆ ಕೂಡಿ ಹಾಕಿದರೆ ಮಕ್ಕಳ ಮಕ್ಕಳ ಕಾಲಕ್ಕಾದರೂ ಸರ್ವನಾಶವಾಗಿ ಹೋಗ್ತದೆ. ಆಗ ಏನ್ ಹೇಳ್ತಾರೆ, ನೋಡಪ್ಪ ಅಪ್ಪ ಕೂಡಿ ಹಾಕಿದ ಮಗ ಪೂರ್ತಿ ನಾಶ ಮಾಡಿದ ಅಂತ ಹೇಳ್ತಾರೆ. ಆದ್ರೆ ಅಪ್ಪ ಯಾವ ರೀತಿ ಕೂಡಿ ಹಾಕಿದ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಇದಾಗಿದೆ ದೇವರ ಶಾಪ. ಆದ್ರಿಂದ ಯಾವಾಗಲೂ ಸಾ ಬಡವರಾಗ್ಲಿ ಸಾಧಾರಣ ಮನುಷ್ಯರಾಗ್ಲಿ ಸಾಲ ತಕೊಂಡ್ರೆ ಬಡ್ಡಿಗೆ ಬಡ್ಡಿ ಕೊಡ್ಲೇಬೇಡಿ, ಸ್ವದೇಶದವರಿಂದ ಬಡ್ಡಿ ತೆಗೆದುಕೊಳ್ಳಲೇಬೇಡಿ ಅಂತ ಹೇಳಿ ಸರ್ವ ಸೃಷ್ಟಿಕರ್ತನಾದಂಥ ಭಗವಂತನ ಮಾತು ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ವಿಶೇಷವಾಗಿ ಬೈಬಲಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಆದ್ರಿಂದ ಬಹಳ ಎಚ್ಚರ, ಯಾವಾಗಲೂ ಈ ರೀತಿ ಅನ್ಯಾಯ ಮಾಡಕ್ಕೆ ಹೋಗಬಾರ್ದು. ಇನ್ನೊಬ್ಬರ ಆಸ್ತಿ ಪಾಸ್ತಿ ಅಂದ್ರೆ ವಾಹನ ಇರ್ಬೋದು, ಇಂಥದನ್ನು ಕೂಡ ನಾವು ಕಸಿದುಕೊಳ್ಳಲು ಹೋಗಬಾರದು. ಅಂತವರು ಬಹಳ ಶಿಕ್ಷೆ ಬರ್ತದೆ. ಇದಕ್ಕೆ ಬಹಳಷ್ಟು ಸಾಕ್ಷಿಗಳಿದ್ದಾವೆ, ಹೇಳಿದ್ರೆ ಬಹಳ ಸಮಯ ಹೇಳಿದ್ರು ಕೂಡ ಇದು ಮುಗಿಯೋದಿಲ್ಲ. ಆದ್ರಿಂದ ಬಹಳ ಎಚ್ಚರ. ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಈ ಬಂಗಾರ ಬೆಳ್ಳಿ ಕಷ್ಟ ಸಂಕಟ ದುಃಖಗಳು ಅದು ಕೂಡ ಬಂದಾಗ ಏನ್ ಮಾಡ್ತಾರೆ, ತಕೊಂಡೋಗಿ ಅಡ ಇಡ್ತಾರೆ. ಅದಕ್ಕೂ ಬಡ್ಡಿ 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 ಬಡ್ಡಿ. ಇವತ್ತು ಫೈನಾನ್ಸ್ ಇರ್ಬೋದು, ಅಕಸ್ಮಾತ್ ಇವತ್ತು ಊರೊಳಗೆ ಇರ್ಬೋದು, ಬೇರೆ ಮನುಷ್ಯರ ಮುಖಾಂತರನೇ ಇರ್ಬೋದು, ಈ ರೀತಿಯಲ್ಲಿ ಬಡ್ಡಿ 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 ಏರಿಸಿಬಿಟ್ಟು ಅದನ್ನ ವಶಪಡಿಸಿಕೊಳ್ಳಕ್ಕೆ ನೋಡ್ತಾರೆ. ಇದು ಕೂಡ ಬಹಳವಾಗಿ ಒಂದು ದೊಡ್ಡ ತಪ್ಪು. ಅವರು ಕೂಡ ದುಃಖ ಕಣ್ಣೀರು ಸುರಿಸಿ ಅಲ್ಲಿ ಕಡೆಗೆ ಅದನ್ನ ಕೆಲವರು ಬಿಟ್ಟೇ ಬಿಡ್ತಾರೆ, ಹೋಗ್ಲಿ ಅಂತೇಳಿ. ಇದು ಕೂಡ ಬಹಳ ಒಂದು ದೊಡ್ಡ ಶಾಪವಾಗಿ ಮಾರ್ಪಡ್ತದೆ. ಹಾಗಾಗಿ ಇದರಲ್ಲಿ ಕೆಲವರ ಪ್ರಶ್ನೆ ಬರ್ತದೆ, ಹಾಗಾದ್ರೆ ವಾಹನಗಳು ಮನೆಗಳಿಗಾಗಿ ಆಮೇಲೆ ಈ ಬೆಳ್ಳಿ ಬಂಗಾರಗಳಿಗಾಗಿ ಬ್ಯಾಂಕುಗಳು ಸಾಲ ಕೊಡ್ತಾವಲ್ಲ ಅಂತೇಳಿ. ಈ ಬ್ಯಾಂಕು ಸರ್ಕಾರದಿಂದ ಸಣ್ಣ ಒಂದು ಬಡ್ಡಿಯಲ್ಲಿ, ಅದು ಸರ್ಕಾರದ ನಿಯಮವಾಗಿದೆ, ಅದು ಸರ್ಕಾರಕ್ಕೆ ಹೋಗ್ತದೆ ಆ ಹಣ, ಅದು ಸಾರ್ವಜನಿಕರ ಬಳಕೆಗಾಗಿ ಅದು ಅಲ್ಲಿ ಬಳಸಲ್ಪಡ್ತದೆ. ಉದಾಹರಣೆಗೆ ಒಂದು ಆಸ್ಪತ್ರೆ, ಸ್ಕೂಲು, ಬೇರೆ ಮನೆ ಮಾಡಕ್ಕೆ, ರೋಡ್ ಮಾಡಕ್ಕೆ, ನಾನಾ ತರಕ್ಕೆ. ಆದ್ರೆ ಈ ಸ್ವಂತದವರು ಹಾಗೆಲ್ಲ ಸ್ವಂತಕ್ಕಾಗಿ ಬಳಸಿಕೊಳ್ತಾರೆ, ಇನ್ನೊಬ್ಬರನ್ನ ಅದನ್ನ ವಶಪಡಿಸಿಕೊಳ್ಳಕ್ಕೆ ನೋಡ್ತಾರೆ. ಅವನು ಯಾವಾಗ ಸಾಲ ತಗೊಳ್ತಾನೆ, ಏನ್ ಮಾಡೋದು, ಹೇಗೆ ಕಿತ್ತುಕೊಳ್ಳೋದು, ಅವನು ಹೇಗೆ ಸರ್ವನಾಶ ಮಾಡೋದು, ಅದನ್ನೆಲ್ಲ ನಮಗೆ ಮಾಡಿಕೊಳ್ಬೇಕಲ್ಲಪ್ಪ ಅಂತ ಹೇಳಿ ಈ ಸ್ವಂತದವರು ಏನ್ ಮಾಡ್ತಾರೆ, ಅವರು ಇದು ಈ ರೀತಿಯಲ್ಲಿ ಒಂದು ಕೆಟ್ಟ ಯೋಚನೆಯನ್ನ ಮಾಡ್ತಾರೆ. ಆದ್ರೆ ಬ್ಯಾಂಕ್ ಅವರು ಇವತ್ತು ಆ ರೀತಿ ಮಾಡುವುದಿಲ್ಲ. ಯಾರಾದ್ರೂ ಹೋದ್ರೆ ಮಾತ್ರ ಅವರು ಕೊಡ್ತಾರೆ. ಅದು ಒಂದು ಸರ್ಕಾರದಿಂದ ಬಂದಂಥದ್ದು, ಅದು ದೇವರಿಂದಲೇ ನೇಮಕವಾದಂಥದ್ದು. ಇನ್ನು ಕೆಲವರು ಫೈನಾನ್ಸ್, ಅದಕ್ಕಾಗಿ ಫೈನಾನ್ಸ್ ಇಟ್ಟುಕೊಂಡು ಇವತ್ತು ಬಹಳ ಕಡೆ ಬೋರ್ಡ್ ಹಾಕ್ತಾರೆ, ಆ ಫೈನಾನ್ಸ್ ಈ ಫೈನಾನ್ಸ್, ಅದರ ಮೇಲೆ ಸಾಲ ಕೊಡಲಾಗುವುದು, ಇದರ ಮೇಲೆ ಸಾಲ ಕೊಡಲಾಗುವುದು. ಇವರ ಉದ್ದೇಶ ಕೂಡ ಸರ್ವವಾಗಿ ಬಡ್ಡಿ ತಕೊಂಡು ಇವ್ರನ್ನ ನಾಶ ಮಾಡುವಂಥದ್ದು.
ಅದೇ ರೀತಿ ಹಳ್ಳಿ ಹಳ್ಳಿ ಮನೆ ಮನೆಗಳಿಗೆ ನುಗ್ಗಿ ಎಷ್ಟೋ ಜನ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಆ ಸಂಘ ಈ ಸಂಘ ಆ ಸಂಸ್ಥೆ ಈ ಸಂಸ್ಥೆ ಅಂತ ಹೇಳಿ ಜನಗಳನ್ನ ನಾಶ ಮಾಡ್ತಾ ಇದ್ದಾರೆ. ಬಿಸಿಲು ಮಳೆ ಚಳಿ ಅಂತಿಲ್ಲ, ಕೂಲಿ ಮಾಡಿದ ಎಲ್ಲ ತಕೊಂಡ್ಬಂದು ಇವರಿಗೆ ಕಟ್ಟವರಾಗಿದ್ದಾರೆ. ಅದು ಮಾತ್ರ ಅಲ್ಲ, ಅವರಿಂದಲೇ ದೌರ್ಜನ್ಯ. ಈಗ ಉದಾಹರಣೆಗೆ ಒಂದು ದೊಡ್ಡ ದೇವಮಾನವ ಅಂತ ಹೇಳುವನ ವಿಷಯ ಏನಾಯ್ತು, ಅವನ ಪರಿಸ್ಥಿತಿ ಎಲ್ಲಿಗೆ ತಲುಪ್ತು, ಮಾನ ಮರ್ಯಾದೆ ಬಟ್ಟ ಹರಾಜಾಯ್ತು. ಇದುವೇ ದೇವರಿಂದ ಬಂದಂತ ಶಾಪ. ಇವತ್ತು ಕೂಡ ಹಿಡಿ ಶಾಪ ಹಾಕ್ತಾ ಇದ್ದಾರೆ, ಬಾಯಿಗೆ ಬಂದಾಗೆ ಬೈದಿದ್ದಾರೆ. ಎಲ್ಲಿ ಹೋಯ್ತು ದೇವಮಾನವನ ಕತೆ? ದೇವರ ಮುಂದೆ ಯಾರು ಮಾನವರಿಲ್ಲ, ಎಲ್ಲ ಪಾಪಿಗಳೇ, ಎಲ್ಲ ಅನ್ಯರೇ. ಮನುಷ್ಯನ ಹೊಟ್ಟೆಯಲ್ಲಿ ಮನುಷ್ಯರಿಂದ ಹುಟ್ಟಿದವರು ಪ್ರತಿಯೊಬ್ರು ಪಾಪಿಗಳು, ಒಳ್ಳೆಯವರಾಗಲು ಸಾಧ್ಯನೇ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಈ ರೀತಿ ಬೆಳ್ಳಿ ಬಂಗಾರ ಕೂಡ ಯಾವಾಗಲೂ ಅಡವಿಟ್ಟುಕೊಳ್ಳಬಾರದು, ಅದನ್ನು ವಶಪಡಿಸಿಕೊಳ್ಳಕ್ಕೆ ನೋಡಬಾರದು. ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ ಪ್ರಾಣಿಗಳ ಬಗ್ಗೆ. ಇವತ್ತು ಯಾರಾದ್ರೂ ಅದು ಕೂಡ ಕಷ್ಟ ಸಂಕಟ ದುಃಖಗಳು ಬಂದಾಗ, ನೋಡಪ್ಪ ನನ್ನಲ್ಲಿ ಒಂದು ಎತ್ತು ಇದೆ, ನನ್ನಲ್ಲಿ ಒಂದು ಹಸ ಇದೆ, ನನ್ನ ಹತ್ರ ಒಂದು ಕುರಿ ಇದೆ, ನನ್ನ ಮೇಕೆ ಇದೆ, ನನಗಿಂತ ಕಷ್ಟಗಳಿದೆ, ನಾನು ಮಾರ್ತೇನೆ ಅಂತ ಹೇಳಿದ್ರೆ ಅಲ್ಲಿಗೂ ಏನ್ ಮಾಡ್ತಾರೆ, ದಲ್ಲಾಳಿಗಳು ಬ್ರೋಕರ್ಗಳು ಬಂದು ಸೇರ್ತಾರೆ. ಇವತ್ತೊಂದು ಐವತ್ತು ಸಾವಿರ ರೂಪಾಯಿ ಸಿಕ್ಕೋದಾದ್ರೆ ಅದನ್ನ ಬರೀ ಇಪ್ಪತ್ತೈದು ಮೂವತ್ತು ಸಾವಿರಕ್ಕೆ ತಗೊಳ್ಳೋರಾಗಿದ್ದಾರೆ. ಯಾಕೆ ಅವನಿಗೆ ಕಷ್ಟ ಅಂತ ಗೊತ್ತಿದೆ, ಅದರ ಬೆಲೆ ಬಾಳೋದು ಐವತ್ತು ಸಾವಿರ ಬಹಳ ಬಾಳ್ಬೋದು, ಇದನ್ನ ಬರೀ ಒಂದು ಇಪ್ಪತ್ತೈದು ಮೂವತ್ತು ಸಾವಿರಕ್ಕೆ ತಕೊಂಡು ಆ ಕಡೆಗೆ ಬ್ರೋಕರ್ಗಳು ಆ ಕಡೆ ಮಾರೋರಾಗಿದ್ದಾರೆ. ಇವ್ರ ಕೈಯಿಂದಲೂ ಕಮಿಷನ್ ತಗೊಳ್ತಾರೆ, ಆ ಕಡೆಯಿಂದಲೂ ಕಮಿಷನ್ ತಗೊಳ್ತಾರೆ. ಇದು ಕೂಡ ದೇವರ ಶಾಪವಾಗಿ ಮಾರ್ಪಡ್ತದೆ. ಅವ್ರಿಗೆ ಕೂಡ ಶಾಂತಿ ಸಮಾಧಾನ ಯಾವಾಗಲೂ ಲಭಿಸುವುದಿಲ್ಲ, ಒಳ್ಳೆ ರೀತಿಯಲ್ಲಿ ಸಹ ಲಭಿಸುವುದಿಲ್ಲ. ಸ್ವಲ್ಪ ದಿವಸ ಆಗ್ಲೇ ಹೇಳ್ದಾಗೆ ಬಹಳ ಚೆನ್ನಾಗಿ ನಡಿಬೋದು, ಮಾಡ್ಬೋದು, ಆಡಂಬರ ಮಾಡ್ಬೋದು. ಕಡೆಗೆ ಅದಕ್ಕೂ ಒಂದು ದಿವಸ ಬರ್ತದೆ, ಸರ್ವ ನಾಶವಾಗುವ ದಿವಸ ಬರ್ತದೆ. ಈ ರೀತಿ ಕೂಡ ಬಡ ಬಗ್ಗರಿಗೆ ಪ್ರಾಣಿಗಳ ಬಗ್ಗೆ ಕೂಡ ಮಾರಾಟದ ಬಗ್ಗೆಯಲ್ಲಿ ಕೂಡ ಈ ರೀತಿ ಯಾವಾಗಲೂ ಏನೋ ತೊಂದರೆ ಮಾಡಕ್ಕೆ ಹೋಗಬಾರ್ದು. ಪ್ರತಿ ಒಂದನ್ನ ದೇವರು ಪರಲೋಕದಲ್ಲಿ ಅಂದ್ರೆ ಕೈಲಾಸದಲ್ಲಿ ಅಂದ್ರೆ ಆಕಾಶದ ಮೇಲೆ ಕೂತುಕೊಂಡು ಪ್ರತಿಯೊಬ್ಬರನ್ನ ವೀಕ್ಷಿಸುವನಾಗಿದ್ದಾನೆ. ದೇವರ ಮೂರನೇ ಆತ್ಮ ಭೂಲೋಕದಲ್ಲಿ ನಮ್ಮ ನಡೆಸಲು ಪ್ರತಿ ಒಂದನ್ನ ಪರಲೋಕಕ್ಕೆ ವರದಿ ಮಾಡುವವರಾಗಿದ್ದಾರೆ. ಅಂದ್ರೆ ತಂದೆ, ಮಗ, ಪರಿಶುದ್ಧಾತ್ಮ. ತಂದೆ ಮತ್ತು ಮಗ ಎರಡು ಆತ್ಮ ಪರಲೋಕದಲ್ಲಿದೆ. ಮೂರನೇ ಹತ್ರ ಪವಿತ್ರಾತ್ಮ ನಮ್ಮನ್ನು ಇಲ್ಲಿ ನಡೆಸುವನಾಗಿದ್ದಾನೆ. ಎಲ್ಲದನ್ನು ಪರಲೋಕಕ್ಕೆ ಅಂದ್ರೆ ಕೈಲಾಸಕ್ಕೆ ವೈಕುಂಠಕ್ಕೆ ವರದಿ ಮಾಡೋರಾಗಿದ್ದಾರೆ. ಇದನ್ನು ನಮ್ಮ ಸಂಸ್ಕೃತದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಹೇಳ್ತಾರೆ. ಇಲ್ಲಿ ತಂದೆ, ಮಗ, ಪರಿಶುದ್ಧಾತ್ಮ, ಇನ್ನೊಂದು ಕಡೆಗೆ ಪಿತಾ, ಸುತ, ಪವಿತ್ರಾತ್ಮ ಅಂತ ಹೇಳ್ತಾರೆ. ದೇವರೊಬ್ಬನೇ ಮೂರು ಶಕ್ತಿಯಾಗಿ ವಿಂಗಡವಾಗಿದ್ದಾರೆ. ಆದ್ದರಿಂದ ದೇವರ ಕಣ್ಣು ಕಟ್ಟಲು ಯಾರಿಂದಲೂ ಸಾಧ್ಯವಿಲ್ಲ.
ಅದಕ್ಕೆ ಪರಲೋಕ ಅಂದ್ರೆ ಆಕಾಶದ ಮೇಲೆ ಈಗಲೂ ನೀರಿದೆ, ಅದರ ಮೇಲಾಗಿದೆ ಸರ್ವ ಸೃಷ್ಟಿಕರ್ತನಾದ ದೇವರ ಸಿಂಹಾಸನ ಇರೋದು, ಅರಮನೆ ಇರೋದು ಅಲ್ಲಿ. ಅಲ್ಲಿಂದ ಆಕಾಶದ ಕೆಳಗೆ ಪ್ರತಿಯೊಬ್ಬರನ್ನ ಇಣಿಕಿ ನೋಡೋರಾಗಿದ್ದಾರೆ, ಪ್ರತಿಯೊಬ್ಬರ ಹೃದಯವನ್ನ ಪರಿಶೋಧವರಾಗಿದ್ದಾರೆ, ಪ್ರತಿಯೊಬ್ಬರ ಮನಸ್ಸನ್ನು ಪರಿಶೋಧಿಸುವವರಾಗಿದ್ದಾರೆ, ಪ್ರತಿಯೊಬ್ಬರ ನಾಟಕ, ಜೀವನ, ಸುಳ್ಳು, ದಗ, ಮೋಸ ಮಾಡೋರನ್ನು ನೋಡೋರಾಗಿದ್ದಾರೆ, ಪ್ರತಿಯೊಂದು ಅನಾಚಾರಗಳನ್ನ ನೋಡೋರಾಗಿದ್ದಾರೆ. ಆದ್ದರಿಂದ ಬಹಳ ಎಚ್ಚರ, ಅವರ ಕಣ್ಣಿಗೆ ಮರೆಯಾದುದು ಯಾವುದೂ ಇಲ್ಲ. ಹಾಗೆ ಆಡುವ ಪ್ರತಿಯೊಂದು ಮಾತಿಗೂ ನ್ಯಾಯ ತೀರ್ಪು ಇದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಓ, ಸುಳ್ಳು ಹೇಳ್ಬೋದು, ದಗ ಮಾಡ್ಬೋದು, ವಂಚನೆ ಮಾಡ್ಬೋದು, ಏನು ಹಿಡಿಯೋಕ್ಕಾಗೋದಿಲ್ಲ, ನಾವಂಥವ್ರು ನಾವಿಂಥವ್ರು, ಮಾತಿನಲ್ಲಿ ಬಹಳ ಚುರುಕಿದ್ದಾನಪ್ಪ, ಬಹಳ ಮಾತಾಡ್ತಾನೆ ಅಂತ ಹೇಳ್ಬೋದು, ಗಂಡಸರನ್ನಾಗಲಿ ಹೆಂಗಸರನ್ನಾಗಲಿ. ಆದರೆ ದೇವರು ಪ್ರತಿ ಒಂದಕ್ಕೂ ತೀರ್ಪು ಕೊಡೋವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ಮಾತ್ರವಲ್ಲ, ಈ ಲೋಕದಲ್ಲಿ ಕೂಡ ಬಹಳ ಚೆನ್ನಾಗಿ ಇದ್ದು ಏನೋ ಮಾಡಿ ಹೋಗ್ಬೋದು. ನ್ಯಾಯ ತೀರ್ಪಿನ ದಿವಸ ನಾಡಿದು ಆತ್ಮವು ನರಕಕ್ಕೆ ತಳ್ಳಲ್ಪಡ್ತದೆ. ಅಲ್ಲಿ ಕೂಡ ಭೂಲೋಕದಲ್ಲಿದ್ದಾಗ ಮಾಡಿದಂತ ಅನ್ಯಾಯವು ನೆನಪಿಗೆ ಬರ್ತದೆ. ಅಯ್ಯೋ, ನನಗೆ ಇಂಥವ್ರು ತಿಳಿಸಿದ್ರು, ನಾನು ಮಾತಿಗೆ ಬೆಲೆ ಕೊಡಲಿಲ್ಲ, ನನ್ನ ಗರ್ವಾಹಂಕಾರದಲ್ಲಿ ನನ್ನ ಸ್ವಂತ ಇಚ್ಛೆಯಿಂದ ನಾನು ನಡೆದೆ, ಇವತ್ತು ನನಗೆ ಈ ಪರಿಸ್ಥಿತಿ ಬಂತಲ್ಲ ಎಂಬುದಾಗಿ ನಾಡಿದು ನರಕದಲ್ಲಿ ಕೂಡ ಗೋಲಾಡಬೇಕಾಗ್ತದೆ ಅಂತೇಳಿ ಸರ್ವ ಸೃಷ್ಟಿಕರ್ತನಾದಂಥ ಆ ಭಗವಂತ ಪರಮಾತ್ಮನ ಯೇಸು ಕ್ರಿಸ್ತನ ಮಾತಾಗಿದೆ ಬೈಬಲಲ್ಲಿ ಇರುವಂಥದ್ದು. ಇದುವೇ ಮಹಾಭಾರತ, ಭಗವದ್ಗೀತೆ, ಕುರಾನಲ್ಲಿ, ವೇದಗಳಲ್ಲಿ ಕೂಡ ಇರುವಂಥದ್ದು ಇದುವೇ ಆಗಿದೆ. ಆದ್ದರಿಂದ ಬಹಳ ಎಚ್ಚರ ಈ ಪ್ರಾಣಿಗಳ ಬಗ್ಗೆ ಕೂಡ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಜೀತದಾಳುಗಳ ಬಗ್ಗೆ. ಇವತ್ತೊಬ್ಬರಿಗೆ ಬಹಳ ಇದು ಮಕ್ಕಳು ಇರ್ತಾರೆ, ಅವರಿಗೆ ಬಹಳ ಕಷ್ಟ, ಸಂಕಟ, ದುಃಖಗಳು ಅಲ್ಲಿ ಕೂಡ ಇರ್ತದೆ ಅವರಿಗೆ. ಅವ್ರು ಏನ್ ಮಾಡ್ತಾರೆ, ಮಕ್ಕಳಿಗೊಂದು ವಿದ್ಯಾಭ್ಯಾಸ ಕೊಡೋಕ್ಕೂ ಆಗೋದಿಲ್ಲ, ಮಕ್ಕಳನ್ನ ಜೀತದಾಳಿಗೆ ನೋಡಪ್ಪ ಅಂತ ಅವ್ರು ಏನ್ ಹೇಳ್ತಾರೆ, ನಾನು ಇಷ್ಟು ಸಾವಿರ ಕೊಡ್ತೀನಿ, ಇಷ್ಟು ವರ್ಷ ಜೀತ ಮಾಡ್ಲಿ ಅಂತ ಹೇಳಿ. ಆದ್ರೆ ಅರ್ಧ ಸಂಬಳ ಕೂಡ ಕೊಡ್ತಾ ಇಲ್ಲ, ಕಷ್ಟಕ್ಕೆ ಆಯ್ತಪ್ಪ ಅಂತೇಳಿ ಮಕ್ಕಳನ್ನ ಅಡ ಇಡ್ತಾರೆ. ಅಷ್ಟು ದುಡ್ಡು ತಕೊಂಡು ಬಂದು ಇಲ್ಲಿ ಇವರ ಹೆಂಡತಿ ಇರ್ಬೋದು, ಮಕ್ಕಳು ಇರ್ಬೋದು, ಮನೆ ಇಲ್ಲದಿರ್ಬೋದು, ನಾನಾ ರೀತಿ ಕಷ್ಟ ಸಂಕಟ ದುಃಖದಲ್ಲಿ ಇರ್ಬೋದು. ಆಗ ಅದು ಕೂಡ ದೇವರು ಹೇಳ್ತಾರೆ, ಜೀತದಾಳುಗಳನ್ನು ಇಟ್ಟುಕೊಳ್ಬೇಡಿ. ಒಂದು ವೇಳೆ ಇಟ್ಟುಕೊಂಡ್ರು ಅವರನ್ನು ಚೆನ್ನಾಗಿ ಸಾಕಿ ಸಲಹಿ ಪ್ರೀತಿಯಿಂದ ಜಾಸ್ತಿ ಹಿಂಸೆ ಕೊಡಬೇಡಿ. ಏಳನೇ ವರ್ಷದಲ್ಲಿ ಅವರನ್ನು ಪೂರ್ತಿ ಬಿಡುಗಡೆ ಮಾಡಿಬಿಡ್ಬೇಕು. ಅವರ ಮೇಲೆ ಮತ್ತು ಸಾಲ ಇದ್ದರೆ ಸಾಲವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಬಿಡಬೇಕು. ಹಾಗೆ ಸುಮ್ಮನೆ ಬಿಡಕ್ಕೆ ಬಿಡಬಾರ್ದು. ಅವರಿಗೆ ಹೋಗುವಾಗಲೂ ಅವರಿಗೆ ಸ್ವಲ್ಪ ಏನಾದರೂ ಕೊಟ್ಟು ಅವ್ರನ್ನ ಸಂತೋಷದಿಂದ ಅವ್ರನ್ನ ಕಳಿಸಿಕೊಡ್ಬೇಕು. ಅಂಥವರಿಗೆ ಮಾತ್ರ ದೇವರ ಆಶೀರ್ವಾದ. ಇಲ್ಲ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಹೊಡೆಯೋದು, ದುಡಿಸೋದು ದುಡಿಸೋದು ದುಡಿಸೋದು, ಸರಿಯಾಗಿ ಊಟ ಕೊಡೋದಿಲ್ಲ, ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ರಾತ್ರಿ ಇಡೀ ಕೂಡ ಕೆಲಸ ಮಾಡಿಸುವಂಥದ್ದು, ಕಡೆಗೆ ಹೊಡೆಯೋದು, ಬಡಿಯೋದು, ಬೈಯೋದು, ಈ ರೀತಿ ಕಣ್ಣೀರು ಹಾಕಿಸಿಬಿಡ್ತಾರೆ. ಇದು ಬಹಳ ದೊಡ್ಡ ಶಾಪವಾಗಿ ಮಾರ್ಪಡ್ತದೆ.
ಇವತ್ತು ಅನೇಕ ಕೆಲಸದವರು ಕೂಲಿಯಾಳುಗಳನ್ನ ಕೂಡ ಏನ್ ಮಾಡ್ತಾರೆ, ಒಂದು ಊರಿಂದ ಒಂದು ಊರಿಗೆ ಕೆಲಸಕ್ಕಾಗಿ ಬರ್ತಾರೆ, ಒಂದು ರಾಜ್ಯದಿಂದ ಒಂದು ರಾಜ್ಯಕ್ಕೆ ಬರ್ತಾರೆ. ಅಂಥವ್ರಿಗೆ ಸಾಲ ಕೊಡ್ತಾರೆ, ಇನ್ನು ಓಡಿ ಹೋಗ್ತಾರಲ್ಲ ಅಂತೇಳಿ ಅವರನ್ನು ಏನ್ ಮಾಡ್ತಾರೆ, ಒಂದು ರೂಮ್ ಒಳಗೆ ಕೂಡಿ ಹಾಕ್ತಾರೆ, ಮನೆಗೆ ಬೀಗ ಹಾಕ್ತಾರೆ, ಬೆಳಿಗ್ಗೆದ್ದು ಹೊರಗಡೆ ಬಿಡ್ತಾರೆ, ಅಲ್ಲಿ ಕಾವಲಿಗೆ ಬಿಡ್ತಾರೆ. ನಾನಾ ರೀತಿ ಇಂಥವ್ರು ಬಹಳ ಇದ್ರು, ಬಹಳ ಶಿಕ್ಷೆಯನ್ನು ಅನುಭವಿಸಿದ್ರು, ಈಗಲೂ ಅನುಭವಿಸ್ತಲೇ ಇದ್ದಾರೆ. ಕಡೆಗೆ ಇದು ಅವರ ಮಕ್ಕಳಿಗೆ ಬಹಳ ಶಾಪವಾಗಿ ಮಾರ್ಪಡುತ್ತದೆ. ಆದ್ರಿಂದ ದೊಡ್ಡ ದೊಡ್ಡ ಕಾಯಿಲೆ ಬರ್ಬೋದು, ದೊಡ್ಡ ಗುಣವಾಗದ ರೋಗ ಇರ್ಬೋದು. ಕಡೆಗೆ ಅನ್ಯಾಯದಲ್ಲಿ ಮಾಡಿದ ಸಂಪಾದನೆ ಎಲ್ಲ ಈಗ ಅಧಿಕಾರಿಗಳಾದರೆ ಲಂಚ, ಬ್ರೋಕರುಗಳು ಈ ರೀತಿ ಬಡ್ಡಿಗೆ ಹಣ ಕೊಡುವಂಥದ್ದು, ಇನ್ನೊಬ್ಬರ ಆಸ್ತಿ ಪಾಸ್ತಿಯನ್ನ ವಸೂಲು ಮಾಡುವಂಥದ್ದು, ಅದನ್ನ ವಶಪಡಿಸಿಕೊಳ್ಳುವಂಥದ್ದು, ಕಡೆಗೆ ಲಕ್ಷ ಲಕ್ಷ ತೆಗೆದುಕೊಂಡು ಆಸ್ಪತ್ರೆಗೆ ಸುರಿಬೇಕಾಗ್ತದೆ. ಇಲ್ಲ ಆಕ್ಸಿಡೆಂಟ್ ಆಗಿ ಕೈಕಾಲು ಮುರ್ಕೊಳ್ಬಹುದು, ದೊಡ್ಡ ದೊಡ್ಡ ಕಾಯಿಲೆ ಬರ್ಬೋದು, ಜೈಲಿಗೆ ಹೋಗ್ಬೋದು, ಕೋರ್ಟು ಕಚೇರಿ ಲಾಯರ್ಗಳಿಗೆ ಅಂತೇಳಿ ಅನ್ಯಾಯದ ಸಂಪಾದನೆ ಈ ರೀತಿ ಆಗ್ತದೆ. ಆದ್ರಿಂದ ಜೀತದಾಳುಗಳ ಬಗ್ಗೆ ಕೂಡ ಬಹಳ ಎಚ್ಚರ, ಕೂಲಿಯವರ ಬಗ್ಗೆ ಕೂಡ ಬಹಳ ಎಚ್ಚರವಾಗಿರಬೇಕು. ಕೂಲಿ ಮಾಡೋರು ಬಡವರಾದರೂ ಕೂಡ ಅವರು ಯಾರೇ ಆಗಲಿ ಇನ್ನೊಬ್ಬರ ಕೊಡುವ ಸಂಬಳಕ್ಕೆ ಸರಿಯಾಗಿ ದುಡಿಬೇಕು, ಇನ್ನೊಬ್ಬರ ಆಸ್ತಿ ಪಾಸ್ತಿ ಮೇಲೆ ಆಸೆ ಪಡಬಾರ್ದು. ಇವತ್ತು ಅನೇಕ ಬಡಬಗ್ಗರು ಕೂಡ ಏನ್ ಮಾಡ್ತಾರೆ, ಒಂದೊಂದು ಊರಲ್ಲಿ ಒಂದೊಂದು ಬೀದಿಯಲ್ಲಿ ರಾತ್ರಿ ಎದ್ದು ಸಂಚಾರ ಮಾಡೋರಾಗಿದ್ದಾರೆ. ಯಾರ್ದಾದ್ರೂ ಪಾತ್ರೆಗಳು ಹೊರಗಡೆ ಇದ್ರೆ ಆ ಪಾತ್ರೆಗಳನ್ನ ತಗೊಂಡೋಗಿ ಮನೆಯೊಳಗೆ ಇಟ್ಟುಕೊಳ್ಳೋದು, ಒಂದು ಆರು ತಿಂಗಳು ಏಳು ತಿಂಗಳು ಆದ್ಮೇಲೆ ಮೆಲ್ಲೆ ಹೊರಗಡೆ ತರೋದು, ಇದು ನಂದು, ಇದು ನಂದು, ಇದು ನಂದು ಅಂತ ಹೇಳೋದು, ಬಹಳ ದಿವಸದ ಇದ್ದೆ ಇದೆ ಅಂತ ಹೇಳುವಂಥದ್ದು, ಕಡೆಗೆ ಜಗಳ ಮಾಡಿಕೊಳ್ಳುವಂಥದ್ದು. ಇದು ಕೂಡ ಬಹಳ ಸ್ತ್ರೀಯರಲ್ಲಿ ಈ ಬುದ್ಧಿ ಇದೆ. ನಾನಿದ್ದ ಊರಲ್ಲೇ ಇದನ್ನು ಕೂಡ ಕಾಣ್ತಾ ಇದ್ದೇನೆ, ಆದ್ರೆ ಶಾಂತಿ ಇಲ್ಲ, ಸಮಾಧಾನ ಇಲ್ಲ. ಎಷ್ಟು ದುಡಿದ್ರು ಏನು ಮಾಡಿದ್ರು ಕೂಡ ಅವರಿಗೆ ನೆಮ್ಮದಿ ಇಲ್ಲ. ಸಾಲ ಸಾಲ ಸಾಲ, ಜಗಳ, ಕಣ್ಣೀರು ಕಣ್ಣೀರು ಕಣ್ಣೀರು. ಇನ್ನೊಬ್ಬರ ಹೊಲದಲ್ಲಿ ಇದ್ದಂಥ ಪೈಪ್ಗಳಿರ್ಬೋದು, ಯಾವುದೇ ಸಾಮಾನುಗಳಿರ್ಬೋದು, ಕದ್ದುಕೊಂಡು ಬರುವಂಥದ್ದು, ಇದೆಲ್ಲ ಮಹಾದೊಡ್ಡ ಶಾಪವಾಗಿ ಮಾರ್ಪಡ್ತದೆ. ಇದಕ್ಕೊಂದು ಸಾಕ್ಷಿ ಕೊಡ್ತೇನೆ. ಕರ್ನಾಟಕ ಜಿಲ್ಲೆಯ ರಾಜ್ಯದ ಕರ್ನಾಟಕ ರಾಜ್ಯದ ಒಂದು ಜಿಲ್ಲೆಯಲ್ಲಿ ಒಂದು ಮನುಷ್ಯ ಇದ್ದ. ಅವರಿಗೆ ಗಂಡು ಮಕ್ಕಳು ಮೂರ ನಾಲ್ಕು, ಅದು ಬಹಳ ವರ್ಷಗಳ ಹಿಂದೆ, ನನಗೆ ಸ್ವಲ್ಪ ಯೋಚನೆ ಮರೆತೋಗಿದೆ ಈಗ. ಆದ್ರೆ ಇದ್ದವರ ಪಂಪ್ ಸೆಟ್, ಪಂಪು ಅದು ಇದೆಲ್ಲ ಮಾರೋದು, ಕೇಳಕ್ಕೆ ಹೋದ್ರೆ ಕಡೆಗೆ ಜಗಳ ಬರೋದು, ತಂದೆ ಮಕ್ಕಳು ಹೊಡೆದಾಟಕ್ಕೆ ಬರೋದು, ಬಹಳ ಸಂಪಾದನೆ ಮಾಡಿದ್ರು. ಕಡೆಗೆ ಹೆಂಡತಿಗೊಂದು ಕಾಯಿಲೆ ಹಿಡೀತು, ಕ್ಯಾನ್ಸರ್. ಏನೇ ಮಾಡಿದ್ರು ಗುಣ ಆಗ್ಲಿಲ್ಲ. ಇದರಲ್ಲಿ ಸಂಪಾದನೆ ಮಾಡಿದ್ದು ಬೇಕಾದಷ್ಟು ಬೆಳ್ಳಿ ಬಂಗಾರ ಮಾಡಿಕೊಂಡ, ಅದು ಕೂಡ ಎಲ್ಲ ಅಡ ಇಟ್ಟು ಇಟ್ಟು ಹೋಯ್ತು, ಕೈಯಲ್ಲಿದ್ದ ದುಡ್ಡು ಹೋಯ್ತು, ಹೆಂಡತಿಯ ಕಾಯಿಲೆ ಗುಣ ಆಗ್ಲಿಲ್ಲ. ಮಠ, ಪೂಜೆ, ಮಂದಿರ, ದೇವಸ್ಥಾನಗಳು, ಆ ಸ್ವಾಮೀಜಿ ಈ ಸ್ವಾಮೀಜಿ ಅಂತೇಳಿ ಬಹಳ ಹೋದ್ರು, ಗುಣ ಆಗ್ಲಿಲ್ಲ. ಕಡೆಗೆ ಹೆಂಡತಿ ಸತ್ತು ಹೋದ್ಲು. ಹೆಂಡತಿ ಹೋದ ಮೇಲೆ ಈ ಈ ಮನುಷ್ಯನಿಗೂ ಕೂಡ ಏನಾಯ್ತು, ಒಂದು ಕಾಯಿಲೆ ಬಂದು ಬಲದ ಕಾಲು ಕಟ್ಟಾಗಿ ಹೋಯ್ತು, ಮರದ ಕಾಲು ಹಾಕೊಂಡು ನಡೆಯುವ ಪರಿಸ್ಥಿತಿಗೆ ಬಂದ.
ಆಮೇಲೆ ಈ ಮಕ್ಕಳೇ ತಂದೆ ತಂದೆಯೊಂದಿಗೆ ಜಗಳಾಡಿ ಕಡೆಗೆ ಅವರ ಸಂಸಾರವೇ ಬೇರೆ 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 ಚಿಂದಿ ಚಿಂದಿ ಆಗಿ ಹೋಯಿತು. ಕಾರಣ ಕದ್ದಿದ್ದು, ಇನ್ನೊಬ್ಬರ ಹೊಟ್ಟೆ ಉರಿಸಿದ್ದು, ಅನ್ಯಾಯ ಮಾಡಿದ್ದು, ಇಂಥದ್ದು ಬೇಕಾದಷ್ಟು ಅನಾಚಾರಗಳಿವೆ, ಈಗಲೂ ನಡೀತಲೇ ಇವೆ. ಆದ್ರಿಂದ ಸರಿಯಾಗಿ ದೇವರು ಯಾರಿಗೆ ಜ್ಞಾನ ಕೊಟ್ಟರು ಅವರಿಗೆ ಮಾತ್ರ ಇದೆಲ್ಲ ಗೊತ್ತಾಗ್ತದೆ. ಇವತ್ತು ನನ್ನ ಪೂಲ ಮೂಲಕವೂ ಕೂಡ ದೇವರು ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರ. ಈ ಸ ದೇವರು ಸಂದರ್ಭ ಕೊಟ್ಟಾಗ ಇತರರಿಗೆ ಕೂಡ ತಿಳಿಯಪಡಿಸುವುದು ಒಳ್ಳೆಯದು. ಆದ್ದರಿಂದ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ಬಹಳ ಬಿಡಿ ಬಿಡಿಯಾಗಿ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದರಲ್ಲಿ ಏನಾದರೂ ಇವರು ಒಳಪಟ್ಟಿದ್ದರೆ ತಿಳಿದೋ ತಿಳಿಯದವರನ್ನು ಕ್ಷಮಿಸಿರಿ. ಪಾಪ ಪರಿಹಾರ ನಿಮ್ಮಿಂದಲೇ, ನನ್ನ ಬಳಿಗೆ ಬಂದವರನ್ನು ನಾನೆಂದಿಗೂ ತಳ್ಳಿ <clears throat> ಬಿಡುವುದಿಲ್ಲ ಎಂಬುದಾಗಿ ಹೇಳಿದ್ದೀರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ಅವರ ಮಕ್ಕಳಿಗೂ ಅವರು ಇದನ್ನು ತಿಳಿಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಮತ್ತೊಂದು ಆವರ್ತಿ ಮೂರನೇ ಸಲ ಹತ್ತು ಆಜ್ಞೆಗಳನ್ನು ಬಿಡಿಬಿಡಿಯಾಗಿ ನನ್ನ ಸಹೋದರ ಸಹೋದರಿಗೆ ತಿಳಿಸುವಂತೆಯೂ ನಾನು ತಿಳಿದುಕೊಳ್ಳುವಂತೆ ನೀವು ಆಶೀರ್ವಾದ ಮಾಡಿದ್ದೀರಿ. ನಿಮ್ಮ ಮಿತಿಯಿಲ್ಲದ ಪ್ರೀತಿಗಾಗಿ, ಶಾಶ್ವತ ಪ್ರೇಮಕ್ಕಾಗಿ ನಿಮಗೆ ಸ್ತೋತ್ರವನ್ನ ಸಲ್ಲಿಸುವನಾಗಿದ್ದೇನೆ. ನಿಮ್ಮನ್ನು ಬಿಟ್ಟು ಏನು ಮಾಡಲಾಗದು ಸ್ವಾಮಿ. ಪಾಪಿಗಳಾದ ನಮ್ಮ ಮೇಲೆ ಇಂಥ ಕರುಣೆ ಪ್ರೀತಿ ನೀವು ತೋರಿಸ್ತಾ ಇರುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಿರಿ ಆಶೀರ್ವದಿಸಲಿ. ಹತ್ತನೇ ಆಜ್ಞೆ ಇಲ್ಲಿಗೆ ಮುಕ್ತಾಯವಾಯಿತು. ದೇವರಿಗೆ.